ಸೂರಜ್ ಮಾತು ಹೊರ್ತನೆಗೆ ಧನುಷ್ ಮುಖವಾಗಲೇ ಕೆಂಪಾಗಿತ್ತು. ಮುಷ್ಟಿ ಬಿಗಿದ. ಓರೆಗಣ್ಣಲ್ಲೇ ಅವನನ್ನು ನೋಡಿ ಉಗುಳು ನುಂಗಿದಳು ಧಾತ್ರಿ. ಅಲ್ವೇ, ನಿಮ್ಮಪ್ಪ ನೋಡಿದರೆ ನೀನು ಓದೋಕೆ ಫಾರಿನ್ ಹೋಗಿದ್ಯಾ ಅಂತ ಹೇಳಿದರು, ನೀನು ನೋಡಿದರೆ ಎನ್ನುತ್ತಾ ಧನುಷ್ ಕಡೆ ನೋಡಿದ. ಧನುಷ್ ಎತ್ತಲೋ ನೋಡುತ್ತಿದ್ದ. ಹೋಗ್ಲಿ ಬಿಡು, ಏನು ವರ್ಕ್ ಮಾಡ್ತಾರೆ ಯಜಮಾನ್ರು ಕೇಳಿದ. ಈಗಂತೂ ಧಾತ್ರಿಗೆ ತಲೆ ತಿರುಗೋದಂತೆ ಬಾಕಿ. ಏನೋ ಹೇಳಲು ಬಾಯಿ ತೆರೆಯುತ್ತಿದ್ದಂತೆ, ನಾನೇಕೆ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡಬೇಕು, ನಮ್ಮದೇ ತೋಟ ಇದೆ ಎಂದ ಗಟ್ಟಿಯಾಗಿ. ಅವನ ದನಿಯಲ್ಲಿ ಹೆಮ್ಮೆ ಇತ್ತು. ಅವನನ್ನೇ ವಿಚಿತ್ರವಾಗಿ ನೋಡುತ್ತಾ, ವಾಟ್ ತೋಟ? ಧಾತ್ರಿ ಏನೇ ಇದು, ನಿನ್ನ ಕನಸೇನು, ಈಗಾಗಿರೋದೇನು? ನೀನು ಡಾಕ್ಟರ್ ಕನಸು ಟುಸಾಯ್ತಾ? ನಾನು ಮದುವೆ ಆದರೆ ಡಾಕ್ಟರ್ನೇ ಇಲ್ಲ ಅಂದರೆ ನಾನೇ ಡಾಕ್ಟರ್ ಆಗ್ತೀನಿ ಅಂತಿದ್ದೆ, ಆದರೆ ಈಗ ನೋಡಿದರೆ ಯಾರೋ ಕೂಲಿ ಮಾಡೋಣ. ಅವನ ಮಾತಿನ ಮುಗಿದಿರಲಿಲ್ಲ. ಧನುಷ್ ಕೈ ಅವನ ಕೆನ್ನೆ ಅಪ್ಪಳಿಸಿತು. ಹಠಾತ್ತಾಗಿ ಏಟಿಗೆ ತತ್ತರಿಸಿದ ಸೂರಜ್ ಏನಾಗುತ್ತಿದೆ ತಿಳಿಯೋದರೊಳಗೆ ಯು ಎನ್ನುತ್ತಾ ಧನುಷ್ ಕಾಲರ್ ಹಿಡಿದಿದ್ದ ಸೂರಜ್. ಧಾತ್ರಿ ಏನೂ ಮಾಡಲು ತೋಚದೆ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದಳು. ಧನುಷ್ ಕೊಸರಾಡುತ್ತಾ ಅವನಿಂದ ಬಿಡಿಸಿಕೊಳ್ಳಲು ಅವನ ಕೈಯನ್ನು ಎಳೆಯುತ್ತಿದ್ದ. ಪ್ಲೀಸ್ ಸೂರಜ್, ಬಿಟ್ಬಿಡು ಅವರನ್ನು, ಬಿಡಿ ಧನು ಪ್ಲೀಸ್, ಇದು ರೋಡು. ಅಳುತ್ತಲೇ ಇಬ್ಬರನ್ನು ಬಿಡಿಸುವ ಪ್ರಯತ್ನ ಮಾಡಿದಳು. ಧನು ಗಟ್ಟಿಯಾಗಿ ಕೂಗಿದಳು. ಧನುಷ್ ಧಾತ್ರಿ ಕಡೆಗೊಮ್ಮೆ ಸಿಟ್ಟಿನಿಂದ ಹಿಂದಿನಿಂದ ಬಂದ ಕಾರೊಂದು ಅವಳಿಗೆ ಡಿಕ್ಕಿ ಹೊಡೆದು ಅವಳನ್ನು ರಕ್ತದ ಮಡುವಲ್ಲಿ ಬೀಳಿಸಿತು. ಧನು ಎಂದು ಕೈ ಮೇಲೆತ್ತಿ ಹಾಗೆ ಕುಸಿದಳು. ಧಾತ್ರಿ ಭಯದಿಂದ ಅವಳನ್ನು ಕಾಲ ಮೇಲೆ ಒರಗಿಸಿಕೊಂಡು ಪುಟ್ಟ ಪುಟ್ಟ ಕಣ್ಬಿಡು ಎನ್ನುತ್ತಾ ಅವಳ ಕೆನ್ನೆ ಬಡಿದ. ಅವಳಾಗಲೇ ಜ್ಞಾನ ತಪ್ಪಿದಳು. ಸೂರಜ್ ಕೂಡ ಭಯದಿಂದ ಅವಳ ಬಳಿ ಬಂದು, ಧಾತ್ರಿ ಧಾತ್ರಿ, ಧನುಷ್ ಬನ್ನಿ ಹಾಸ್ಪಿಟಲ್ಗೆ ಹೋಗುವ ಎನ್ನುತ್ತಾ ಅವನ ಕಾರಿನೆಡೆಗೆ ಓಡಿದ. ಧನುಷ್ಗೆ ಈಗ ಸೂರಜ್ ಮೇಲೆ ಕೆಟ್ಟ ಕೋಪವಿತ್ತು, ಅವನನ್ನು ಸಾಯಿಸುವಷ್ಟು. ಆದರೆ ಈಗ ಅದಕ್ಕೆ ತಕ್ಕ ಸಮಯವಲ್ಲವೆಂದುಕೊಂಡು ಧಾತ್ರಿಯನ್ನೆತ್ತಿಕೊಂಡು ಕಾರ್ ಬಳಿ ಓಡಿದ. ಆಗಲೇ ಸೂರಜ್ ಕಾರು ಅವಳ ಬಳಿ ಬಂದಿತು. ಹಿಂದಿನ ಸೀಟಲ್ಲಿ ಕುಳಿತು ಧಾತ್ರಿಯನ್ನು ತೊಡೆ ಮೇಲೆ ಮಲಗಿಸಿಕೊಂಡು ತಲೆ ನೆವರಿಸಿದ. ಕಾರು ಹಾಸ್ಪಿಟಲ್ ಮುಂದೆ ನಿಂತಿತು. ಧಾತ್ರಿಯನ್ನೆತ್ತಿಕೊಂಡೇ ಒಳ ಓಡಿದ. ನರ್ಸ್ ಬಂದು ಧಾತ್ರಿಯನ್ನು ಒಳ ಕರೆದರು. 5 ನಿಮಿಷದಲ್ಲಿ ಡಾಕ್ಟರ್ ಬಂದು ಧಾತ್ರಿ ಕಡೆಯವರ ಎನ್ನುತ್ತಲೇ ಧನುಷ್ ಸರ್ ಎಂದ. ಹಾಂ ನೋಡಿ, ಅವರು ತುಂಬ ವೀಕ್ ಇದ್ದಾರೆ, ಸೊ ರಕ್ತ ಬೇಕು. ಅವರದ್ದು ಬಿ ಪಾಸಿಟಿವ್, ಅದು ನಮ್ಮಲ್ಲಿ ಖಾಲಿಯಾಗಿದೆ. ನಿಮಗೆ ಯಾರಾದರೂ ಗೊತ್ತಿದ್ರೆ ಪ್ಲೀಸ್ ಬೇಗ ಅರೇಂಜ್ ಮಾಡಿ ಎಂದು ನಡೆದರು. ಧನುಷ್ಗೆ ದಿಕ್ಕಿ ತೋಚದಂತಾಗಿತ್ತು. ಕ್ಷಣ ಯೋಚಿಸಿದವನಿಗೆ ವರುಣ್ ನೆನಪಾಗಿದ್ದ. ಕೂಡಲೇ ಫೋನ್ ಎತ್ತಿ ವರುಣ್ ನಂಬರ್ಗೆ ಡಯಲ್ ಮಾಡಿದ. ವರು ಧಾತ್ರಿ ಬಿಕ್ಕಳಿಸಿದ. ಅತ್ತಲಿಂದ ವರುಣ್, ಏನಾಯಿತು ಅತ್ತಿಗೆಗೆ, ನೀನ್ಯಾಕೆ ಅಳ್ತಿದ್ಯಾ? ವರು, ಧಾತ್ರಿಗೆ ಆಕ್ಸಿಡೆಂಟ್. ಎಲ್ಲೋ ಏನಾಯಿತು, ನೀನೀಗ ಎಲ್ಲಿದ್ದೀಯಾ? ದನಿ ನಡುಗುತ್ತಿತ್ತು. ವರು, ಹಾಸ್ಪಿಟಲ್ನಲ್ಲಿ ಇದ್ದೀನಿ, ಅವಳಿಗೆ ಬಿ ಪಾಸಿಟಿವ್ ರಕ್ತ ಬೇಕಂತೆ, ಇಲ್ಲಿ ಇಲ್ವಂತೆ ಎನ್ನುತ್ತಾ ಬಿಕ್ಕಿದ. ಹೌದಾ, ಸರಿ, ಯಾವ ಹಾಸ್ಪಿಟಲ್ ಹೇಳು ಎಂದ ವರುಣ್. ಧನುಷ್ ಹಾಸ್ಪಿಟಲ್ ಹೆಸರು ಹೇಳಿದಾಗ ಸರಿ, ನಾನಲ್ಲೇ ಹತ್ರ ಇದ್ದೀನಿ, ಈಗ ಬಂದೆ ಎಂದವನೇ ಯಮವೇಗದಲ್ಲಿ ಬೈಕ್ ಓಡಿಸಿದ.
ಕುರ್ಚಿಯಲ್ಲಿ ತಲೆ ಮೇಲೆ ಕೈಯೊತ್ತು ಕುಳಿತಿದ್ದ ಧನುಷ್. ಧನುಷ್ ಅತ್ತಿಗೆ ಎಲ್ಲಿ? ದನಿ ಬಂದ ಕಡೆ ನೋಡಿದವ ವರುಣ್ನ ತಬ್ಬಿ ಹಿಡಿದು ಜೋರಾಗಿ ಅತ್ತ. ಧನುಷ್ನ ಬೆನ್ನು ಸವರುತ್ತಾ ಏನೂ ಆಗಲ್ಲ ಅಳ್ಬೇಡವೋ, ಡಾಕ್ಟರ್ ಎಲ್ಲಿ ಗಡಿಬಿಡಿಯಲ್ಲಿ ಕೇಳಿದ. ಆಗಲೇ ನರ್ಸೊಬ್ಬಳು ಬಂದು ನಿಮಗೆ ಬ್ಲಡ್ ಸಿಗ್ತಾ ಕೇಳಿದಳು. ಹಾಂ, ನಂದು ಬಿ ಪಾಸಿಟಿವ್, ನಾನೇ ಕೊಡ್ತೀನಿ ಎನ್ನುತ್ತಾ ತೋಳನ್ನು ಮಡಚಿದವನತ್ತ ನೋಡಿದ ಧನುಷ್ ವರು ಎನ್ನುತ್ತಿರುವಾಗಲೇ ಸರಿ ನೀವು ಬೇಗ ಆ ರೂಮ್ಗೆ ಹೋಗಿ, ಸಿಸ್ಟರ್ ಇವರನ್ನು ಕರೆದುಕೊಂಡು ಹೋಗಿ ಎಂದರು. ಧನುಷ್ಗೆ ಧೈರ್ಯ ಹೇಳಿ ಅತ್ತ ನಡೆದ ವರುಣ್. ಹಾಸಿಗೆ ಮೇಲೆ ನಿಸ್ತೇಜಕವಾಗಿ ಮಲಗಿದ್ದಳು ಧಾತ್ರಿ. ಅವಳ ತಲೆಯ ಬ್ಯಾಂಡೇಜ್ ಕಟ್ಟಿದರು. ಕಾಲಿಗೆ ಅಲ್ಲಲ್ಲಿ ತರಚಿದ ಗಾಯವಾಗಿತ್ತು. ಕೈ ಪಕ್ಕದಲ್ಲಿದ್ದ ಚೂಪಾದ ಕಲ್ಲಿಗೆ ತಾಕಿದ್ದರಿಂದ ಸ್ವಲ್ಪ ಆಳವಾಗಿ ಗಾಯವಾಗಿತ್ತು. ಇನ್ನು ಅಲ್ಲಿಂದ ರಕ್ತ ಹನಿ ಹನಿಯಾಗಿ ಒಸರಿ ಬಿಳಿ ಬ್ಯಾಂಡೇಜ್ ಕೆಂಪಗಾಗಿಸಿತು. ಅವಳ ತಲೆ ಬಳಿ ಕುಳಿತು ತದೇಕ ಚಿತ್ತದಿಂದ ನೋಡುತ್ತಿದ್ದವನಿಗೆ ತನ್ನ ಮೇಲೆ ತನಗೆ ಕೋಪ ಉಕ್ಕಿತು. ನಾನು ಸ್ವಲ್ಪ ಸಹನೆಯಿಂದ ಇದ್ದರೆ ಬಹುಶಃ ನಿನಗೆ ಈ ಗತಿ ಬರ್ತಾ ಇರಲಿಲ್ಲ ಪುಟ್ಟ, ನಂದೇ ತಪ್ಪು, ಇದೊಂದು ಸಲ ಹುಷಾರಾಗಮ್ಮ, ನಿನ್ನ ಹೂವಿನ ಹಾಗೆ ನೋಡ್ಕೊತೀನಿ ಪುಟ್ಟ, ಅಮ್ಮಂಗೆ ಗೊತ್ತಾದರೆ ತುಂಬ ಬೇಜಾರಾಗ್ತಾಳೆ ಚಿನ್ನಿ, ಬೇಗ ಹೇಳಮ್ಮ, ಅವಳ ಕೈ ಹಿಡಿದು ಅಳುತ್ತಿದ್ದ. ಹಲೋ ಮಿಸ್ಟರ್, ಪೇಷಂಟ್ಗೆ ಏನಾಗಬೇಕು ನೀವು ಎನ್ನುತ್ತಾ ಡಾಕ್ಟರ್ ಒಳ ಬಂದರು. ಅವಳ ಗಂಡ, ಓ ಅದಕ್ಕೆ ಇಷ್ಟೊಂದು ಅಳೋದಾ? ಓಕೆ, ಅವ್ರಿಗೇನು ಆಗಿಲ್ಲ, ತುಂಬ ವೀಕ್ ಇದ್ರಲ್ಲ, ಸೊ ಬ್ಲಡ್ ಕೊಡಬೇಕಾಯ್ತು, ಇಂಜೆಕ್ಷನ್ ಪವರ್ಗೆ ಮಲಗಿದ್ದಾರೆ ಅಷ್ಟೇ, don't worry, ಇನ್ನೊಂದು ಅರ್ಧ ಗಂಟೆಯಲ್ಲಿ ಪ್ರಜ್ಞೆ ಬರುತ್ತೆ, ನೀವೇ ಹತ್ತಿರ ಅವರಿಗೆ ಧೈರ್ಯ ಹೇಳೋರ್ಯಾರು, ಕೂಲ್ ಎಂದು ಅವನ ಬೆನ್ನು ತಟ್ಟಿದರು. ಅವನೀಗ ಕೊಂಚ ಮನೆಗೆ ಎನ್ನುತ್ತಾ ಅವಳನ್ನು ಪರೀಕ್ಷಿಸುತ್ತಿದ್ದವರ ಮುಖ ನೋಡಿದ. ಇವತ್ತೊಂದಿನ ಇರಲಿ, ನಾಳೆ ಡಿಸ್ಟರ್ಬ್ ಮಾಡೋಣ ಎಂದರು. ಸರಿ ಎಂದು ಮತ್ತೆ ಅವಳ ಮುಖ ನೋಡುತ್ತಾ ಕುಳಿತ. ಸ್ವಲ್ಪ ಸಮಯದಲ್ಲೇ ಅವನ ಕೈಯೊಳಗೆ ಅವಿತಿದ್ದ ಅವಳ ಬೆರಳು ಮಿಸುಕಾಡಿದವು. ಒಮ್ಮೆಲೆ ತನ್ನವಳ ಮಿಸುಕಾಟಕ್ಕೆ ಎದ್ದು ನಿಂತವ ಅವಳ ತಲೆ ನೆವರಿಸುತ್ತಾ ಪುಟ್ಟ ಎಂದ. ಕಣ್ಬಿಟ್ಟ ಧಾತ್ರಿ ಅವನ ಮುಖ ನೋಡಿ ತುಟಿ ಸ್ವಲ್ಪವೇ ಅಗಲಿಸಿದಳು. ಅವನಿಗೋ ಸ್ವರ್ಗವೇ ಸಿಕ್ಕಷ್ಟು ಖುಷಿಯಾಗಿತ್ತು. ಅವನ ಎರಡನೇ ಕಣ್ಣೀರು ಅವಳ ಮುಖದ ಮೇಲೆ ಬಿದ್ದಾಗ ತಲೆ ಎತ್ತಿ ಅವನ ಮುಖ ನೋಡಿದಳು. ಧನು, ಏನಾಯಿತು? ನೀವು ಅಳ್ತಿದ್ದೀರಾ ಎಂದವಳ ಕೆನ್ನೆ ಹಿಂಡುತ್ತಾ, ಏನೂ ಆಗಿಲ್ಲ ಪುಟ್ಟ, ಏನು ಇಲ್ಲವೆಂದಂತೆ ಹೇಗಿದ್ದೀಯಾ? ಧಾತ್ರಿ ಡಾಕ್ಟರ್ ಒಳ ಬಂದರು. ಹಾಂ ಅಂಕಲ್, ಡಾಕ್ಟರ್ ನೋಡುತ್ತಾ ಕಣ್ಣಗಲಿಸಿದಳು. ಈಗ ಹೇಗಿದ್ಯಾ? ಏನು ಲಾಂಗ್ ಜಂಪ್ ಮಾಡೋಕ್ಕೋಗಿದ್ಯಾ ಎಂದು ಅವಳನ್ನು ರೇಗಿಸಿದರೆ ಧನುಷ್ ಏನೆಂದು ಅರ್ಥವಾಗದೆ ಅವರ ಮುಖ ನೋಡಿದ. ಧನುಷ್ ಅವರೇ, ನಾನು ಧಾತ್ರಿ ಫ್ಯಾಮಿಲಿ ಫ್ರೆಂಡು, ಅವಳಪ್ಪ ನಾನು ಚಡ್ಡಿ ದೋಸ್ತ್. ಏನಮ್ಮ ಒಂದು ಕ್ಷಣ ಎಲ್ಲರನ್ನೂ ಎದುರಿಸಿದ್ದೀಯಲ್ಲ, ಪಾಪ ನಿನ್ನ ಗಂಡ ಅಂತೂ ನಡ್ಗೋಗ್ಬಿಟ್ಟಿದ್ರು. ಇನ್ಮೇಲೆ ಹೈ ಜಂಪ್ ಲಾಂಗ್ ಜಂಪ್ ಎಲ್ಲ ಮನೆಯಲ್ಲಿ ಆಡೋ, ರೋಡ್ನಲ್ಲಿ ಬೇಡ ಆಯಿತಾ ಎಂದು ಅವಳ ಕೆನ್ನೆ ಹಿಂಡಿದರು. ಅವಳಿಗೊಂದು ಇಂಜೆಕ್ಷನ್ ಹೇರಿಸಿ ಹೊರ ನಡೆದರು. ಮಲ್ಕೋ ಪುಟ್ಟ ಎಂದವ ಮತ್ತೆ ಅವಳ ಕೈ ಹಿಡಿದು ಕುಳಿತ. ಧನು, ಏ ಅದು ಈಗ ಹೇಗಿದೆ, ನೋವಿದ್ಯಾ ಎಂದ ವರುಣ್. ಇಲ್ಲ ಸಾರಿ, ನನ್ನಿಂದ ನಿಮಗೆಲ್ಲ ಕಷ್ಟ ಆಯಿತು. ಅಯ್ಯೋ ಹಾಗೆಲ್ಲ ಏನೂ ಇಲ್ಲ, ನನಗೇನು ಕಷ್ಟ ಆಗಿಲ್ಲ, ಪಾಪ ಅದೆಲ್ಲ ಧನುಷ್ಗೆ.
ತುಂಬ ಒದ್ದಾಡ್ಬಿಟ್ಟ ಎಂದು ಅವನ ಭುಜ ಬಳಸಿ ಕಣ್ಣೊಡೆಯುತ್ತಾ ಹೇಳಿದ. ಧನುಷ್ ನಗುವಲ್ಲಿ ಸುಮ್ಮನೆ ಇರುವಂತೆ ಗದರಿದಾಗ ಸರೀನಪ್ಪ ನಾನು ಹೊರಟೆ ಎಂದ. ವರು ಅಮ್ಮಂಗೆ ಎನ್ನುತ್ತಿರುವಾಗಲೇ ಅವರಿಗೆ ನಾನು ಕಾಲ್ ಮಾಡಿದ್ದೆ, ನೀವಿಬ್ಬರು ಇವತ್ತು ನಮ್ಮನೇಲೇ ಇರ್ತೀರಾ ಅಂತ ಹೇಳಿದ್ದೀನಿ, ನೀನೇನು ಯೋಚನೆ ಮಾಡಬೇಡ, ನಾಳೆ ಹೇಗೂ ಮನೆಗೆ ಹೋಗ್ತೀವಲ್ಲ ಹೇಳಿದ್ರಾಯ್ತು ಎಂದ. ಗೆಳೆಯನ ಸಮಯ ಪ್ರಜ್ಞೆಗೆ ಇಬ್ಬರು ತಲೆದೂಗಿದರು. ಧನು ರಾತ್ರಿ ತನ್ನ ಕೈ ಮೇಲೆ ತಲೆ ಇಟ್ಟವನು ಕರೆದಳು. ಧಾತ್ರಿ. ಮಡದಿಯ ಒಂದೇ ಕರೆಗೆ ಎಚ್ಚೆತ್ತವ ಏನಾಯ್ತು ಪುಟ್ಟ, ಏನು ಬೇಕು ಗಾಬರಿಯಲ್ಲಿ ಕೇಳಿದ. ನೀರು ಎಂದಳು. ತಾನೇ ಕುಡಿಸಿದ. ಹಾಗೆ ಮಲಗಿದಳು. ನಿದ್ರೆ ಮಾತ್ರ ಬಂದಿರಲಿಲ್ಲ. ಧನುಷ್ಗೆ ಸ್ವಲ್ಪ ಮಂಪರು ಕವಿದಿತ್ತು. ಅವಳ ಕೈಯ ಬಳಿ ತಲೆ ಇಟ್ಟು ಮಲಗಿದ್ದ. ಅವನ ತಲೆ ಕೂದಲಲ್ಲಿ ಹಾಗೆ ಕೈ ಆಡಿಸಿದಳು. ಅವನು ಮೀಸೆಯನ್ನು ತೀಡಿ ಕೆನ್ನೆ ಹಿಂಡಿದಳು. ಅಷ್ಟಾದರೂ ಅವನು ಹೇಳದೇ ಇದ್ದಾಗ ತನ್ನಷ್ಟಕ್ಕೆ ನಕ್ಕು ಅವನ ತಲೆ ಬಳಿಯೇ ಕೈ ಇಟ್ಟು ಮಲಗಿದಳು. ಕಾರು ಮನೆಯಂಗಳಿದಿ ಬಂದು ನಿಂತಾಗ ಕ್ಷಣ ಯೋಚಿಸಿದರು ಜಾನಕಮ್ಮ. ನಮ್ಮನೆಗೆ ಕಾರ್ ತರೋರು ಯಾರಿದ್ದಾರೆ ಎಂದುಕೊಳ್ಳುತ್ತಲೇ ಗೇಟ್ವರೆಗೂ ಬಂದವರು ಕಾರಿಂದ ಇಳಿದ ಸೊಸೆ ನೋಡಿ ಹೌಹಾರಿದರು. ತಲೆ ಸುತ್ತಿದ ಬ್ಯಾಂಡೇಜ್, ಕುಂಟುತ್ತ ನಡೆವ ಭಂಗಿ. ಧಾತ್ರಿ ಏನಾಯ್ತೆ ಧನು, ಏನಾಯ್ತು ಇವಳಿಗೆ? ಏನು ಅರ್ಥವಾಗದೆ ಕೇಳಿದರು. ಅಮ್ಮ ಏನಿಲ್ಲ, ಸಣ್ಣ ಆಕ್ಸಿಡೆಂಟ್ ಅಷ್ಟೇ ಎಂದ. ಏನೋ ಅಷ್ಟೇ ಅಂತಿದ್ಯಾ? ಇವಳು ನೋಡಿದರೆ ತಲೆಗೆಲ್ಲ ಬ್ಯಾಂಡೇಜ್ ಹಾಕೊಂಡಿದ್ದಾಳೆ. ಏನು ಹುಡುಗಿಯೋರು ಒಂದು ಹೇಳಲ್ಲ. ದೇವರೇ, ನಿನ್ನೆ ಹೋಗಬೇಕಾದ್ರೆ ನನ್ನ ಬಲಗಣ್ಣು ಅದ್ರಿತು, ಏನೋ ಅಪಾಯ ಆಗುತ್ತೆ ಅನ್ಕೊಂಡೆ. ಇರಮ್ಮ ಒಂದು ದೃಷ್ಟಿ ತೆಗಿತೀನಿ ಎನ್ನುತ್ತಾ ಕೆಂಬಣ್ಣದ ನೀರನ್ನು ದೃಷ್ಟಿ ತೆಗೆದರು. ಅತ್ತಿಗೆ ಏನಾಯಿತು? ಒಳಗೆ ಬಂದ ಧಾತ್ರಿಯ ನೋಡಿ ಗಾಬರಿಯಿಂದ ಕೇಳಿದಳು ಚೇತನ. ಏನಿಲ್ಲ ಚೇತು, ಸಣ್ಣ ಆಕ್ಸಿಡೆಂಟ್ ಅಷ್ಟೇ ಎನ್ನುತ್ತಾ ಸೋಪಗೊರಗಿದಳು. ವರು, ನೀನು ಸ್ನಾನ ಮಾಡು. ಚೇತು, ಇವನಿಗೆ ಟವೆಲ್ ಕೊಡು, ಪಾಪ ರಾತ್ರಿಯೆಲ್ಲ ನಮ್ಮನ್ನು ಕಾದಿದ್ದಾನೆ. ಧನುಷ್ ಒಂದು ವಾರದಲ್ಲಿ ಧಾತ್ರಿ ಪೂರ್ತಿಯಾಗಿ ಹುಷಾರಾಗಿದ್ದಳು. ಧನುಷ್ ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡಿದ್ದ. ಜಾನಕಮ್ಮ ಅಂತೂ ಸೊಸೆಗೆ ಏನೂ ಕೆಲಸ ಮಾಡಲು ಬಿಡುತ್ತಿರಲಿಲ್ಲ. ಊಟ ತಿಂಡಿಯೆಲ್ಲ ಅವಳ ರೂಮಿಗೆ ಕಳುಹಿಸುತ್ತಿದ್ದರು. ಧನುಷ್ ಕೂಡ ತೋಟದ ಕಡೆ ಹೋದವನು ಸಂಜೆಯಾಗುತ್ತಲೇ ಮನೆ ಸೇರುತ್ತಿದ್ದ. ಮಡದಿಯ ಜೊತೆಗೊಂದು ವಾಕ್ ಕೂಡ ಹೋಗುತ್ತಿದ್ದ. ಮಾತು ತಮಾಷೆ ನಡುವೆ ದಿನ ಕಳೆದಿದ್ದೇ ತಿಳಿಯುತ್ತಿರಲಿಲ್ಲ. ಅವತ್ತೊಂದಿನ ಬೆಳಿಗ್ಗೆ ಧನುಷ್ ಮೊಬೈಲ್ ರಿಂಗ್ ಆಗಿತ್ತು. ಹಾಸಿಗೆ ಮೇಲೆ ಕುಳಿತಿದ್ದ ಧಾತ್ರಿ ರೀ ಎಂದು ಹೊರಗಡೆ ಇದ್ದವನನ್ನು ಕೂಗಿದ್ದಳು. ಅಣ್ಣ ಇಲ್ಲ ಅತ್ತಿಗೆ, ತೋಟಕ್ಕೋದ ಹೂ ತರೋಕೆ ಎಂದಳು ಚೇತನ. ಮತ್ತೆ ಮತ್ತೆ ಫೋನ್ ರಿಂಗ್ ಆದಾಗ ಕುತೂಹಲದಿಂದ ನೋಡಿದಳು. ಡಿಸ್ಪ್ಲೇ ಮೇಲೆ ಚಿನ್ನು ಎಂದಿತ್ತು. ಕ್ಷಣ ಯೋಚಿಸಿದಳು ಧಾತ್ರಿ. ಹಲೋ, ಅತ್ತಲಿನ ಧ್ವನಿಯಲ್ಲಿ ಕಳವಳವಿತ್ತು. ಧನು ಬೇಗ ಬಾ. ಹಲೋ, ಯಾರು ನೀವು ಕೇಳುವುದರೊಳಗೆ ಫೋನ್ ಕಟ್ಟಾಗಿತ್ತು. ಧಾತ್ರಿ ತಿಂಡಿ ತರಲಾ? ಇಲ್ಲ, ನೀನೇ ಬರ್ತೀಯಾ? ಅತ್ತೆ ದನಿ ಕೇಳುತ್ತಲೇ ಫೋನ್ನನ್ನು ಅಲ್ಲೇ ಬಿಟ್ಟು ಹೊರ ನಡೆದಳು. ಆಗಲೇ ಧನುಷ್ ಪೂಜೆ ಮುಗಿಸಿ ಸೋಫಾ ಮೇಲೆ ಕುಳಿತಿದ್ದ. ಧಾತ್ರಿ ಕೂಡ ಅವನ ಪಕ್ಕ ಕುಳಿತು ತಿಂಡಿ ಮುಗಿಸಿದಳು. ರೂಮ್ಗೆ ಹೋಗಿ ರೆಡಿಯಾಗುತ್ತಾ ಅಲ್ಲೇ ಇದ್ದ ಧಾತ್ರಿಗೆ, ಪುಟ್ಟ ನಾನು ಸಿಟಿ ಕಡೆ ಹೊರಟೆ, ನಿಂಗೇನಾದರೂ ಬೇಕಾ ಕೇಳಿದ. ಇತ್ತೀಚೆಗೆ ಅವನೆಲ್ಲೇ ಹೊರಟಾಗಲೂ ಅವಳಿಗೆ ಹೇಳಿಯೇ ಹೋಗುತ್ತಿದ್ದ. ಬರುವುದು ಲೇಟಾದರೆ ಫೋನ್ ಮಾಡಿ ಊಟ ಮಾಡು ಅಂತ ಹೇಳುತ್ತಿದ್ದ. ಒಟ್ಟಿನಲ್ಲಿ ಧಾತ್ರಿಗೆ ಆಕ್ಸಿಡೆಂಟ್ ಆದಾಗಿನಿಂದ ಧನುಷ್ ತುಂಬಾನೇ ಬದಲಾಗಿದ್ದ. ನಂಗೇನು ಬೇಡ ಎಂದವಳೆ ಅವನ ಕಿವಿಯಲ್ಲಿ ಗೋಬಿ ಎಂದಳು. ಗಟ್ಟಿಯಾಗಿ ಹೇಳಿದರೆ ಅತ್ತೆ ಅದೆಲ್ಲ ತಿಂದರೆ ಊಟ ಸೇರಲ್ಲ ಎಂದು ಬೈಯುವವರೆಂದು ಅವಳ ಬಿಸಿ ಉಸಿರು ಅವನ ಕಿವಿಗೆ ಕಚಗುಳಿ ಇಟ್ಟಿತು. ಪುಟ್ಟ ಎನ್ನುತ್ತಾ ಕಣ್ಣು ಕಿರಿದು ಮಾಡಿ ನಯವಾಗಿ ಗದರಿದ. ಬೇಡವೆನ್ನುತ್ತಿದ್ದಾನೆ ಎಂದು ಅವಳಿಗೆ ಆಗಲೇ ತಿಳಿದಿತ್ತು. ಆದರೆ ಅಂದೇಕೋ ಅವಳಿಗೆ ಗೋಬಿ ಬೇಕೇ ಬೇಕೆಂಬುದಾಗಿತ್ತು. ಅವನ ಶರ್ಟ್ ಹಿಡಿದು ಪ್ಲೀಸ್ ನನಗೆ ಬೇಕು ಪುಟ್ಟ ಮಗುವಂತೆ ಜಗ್ಗಿದಳು.
ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ತುಂಬ ಹಠ ಅಲ್ವಾ ನಿಂಗೆ ಎಂದಾಗ ಹ್ಞೂ ಎನ್ನುತ್ತಾ ಅವನೆದೆಗೊರಗಿದಳು. ಹಾಗೆ ತಲೆ ನೆವರಿಸುತ್ತಾ ಅವಳ ಹಣೆಗೆ ಚುಂಬಿಸಿದ. ಲವ್ you ಎಂದಳು ಮೆಲುವಾಗಿ. ಇಬ್ಬರ ನಡುವಿನ ಅಂತರ ಈಗೀಗ ನಿಧಾನವಾಗಿ ಸರಿಯುತ್ತಿತ್ತು. ಹಳೆಯದೆಲ್ಲವನ್ನು ಮರೆತು ಹೊಸ ಜೀವನದ ನಿರೀಕ್ಷೆಯಲ್ಲಿದ್ದರು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಈ ಕಥೆಯನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.